ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೆ ಏನಪ್ಪ ಅಂತಂತ, ಭಾರತದಾದ್ಯಂತ ಏರ್ಟೆಲ್ ಮತ್ತು ಜಿಯೋ ಮತ್ತು ವಿ ಐ ಈ ಒಂದು ಮೂರು ಟೆಲಿಕಾಂ ಕಂಪ್ನಿಗಳು ಏನಿದೆ, ಪ್ರತಿಯೊಬ್ಬರು ಕೂಡ ನೀವು ಅಬ್ಸರ್ವ್ ಮಾಡಬೇಕಾದಂತೆ ಏರ್ಟೆಲ್ ಪ್ಲ್ಯಾನ್ಸ್ಗಳ ರೇಟ್ಗಳು ಏನಿದೆ, ಅಂದರೆ ರೀಚಾರ್ಜ್ ಪ್ಲ್ಯಾನ್ಸ್ಗಳು ಏನಿದೆ, ಪ್ರತಿಯೊಂದನ್ನು ಕೂಡ ಇವಾಗ ರೇಟ್ ಕೂಡ ಮಾಡಿರುವಂಥದ್ದು ಫ್ರೆಂಡ್ಸ್. ಅದರಿಂದಾಗಿ ಇವಾಗ ರತನ್ ಟಾಟಾ ಮತ್ತು ಬಿ ಎಸ್ ಎನ್ ಎಲ್ ಕಂಪ್ನಿಯ ಒಂದು ಟೆಲಿಕಾಂ ಕಂಪ್ನಿ ಕೂಡ ಟೈಅಪ್ ಆಗಿ ಈ ಒಂದು ಇವಾಗ ಇವಾಗ ರೀಚಾರ್ಜ್ ಪ್ಲ್ಯಾನ್ಸ್ಗಳು ಎಲ್ಲ ರೈಟ್ ಆಗಿದೆ ಅಲ್ವಾ, ಅದರಿಂದಾಗಿ ಬಿ ಎಸ್ ಎನ್ ಎಲ್ನ ಒಂದು ಪ್ಲ್ಯಾನ್ ಏನಿದೆ ಮೊದಲು ಎಷ್ಟಿತ್ತು ಅದಕ್ಕಿಂತ ಕೂಡ ಸ್ವಲ್ಪ ಒಂದು ಎರಡು ಮೂರು ಪರ್ಸೆಂಟ್ ಕಮ್ಮಿ ಮಾಡಿ ಬಡವರಿಗಾಗಿ ಈ ಒಂದು ಟೈಮ್ನಲ್ಲಿ ಬಿ ಎಸ್ ಎನ್ ಎಲ್ ಸಿಮ್ಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಓಕೆನಾ? ಈ ಒಂದು ಫ್ರೀಯಾಗಿ ಏನು ಕೊಡ್ತಾ ಇದ್ದಾರೆ ಅಂತಂದರೆ, ಈ ಟೈಮ್ನಲ್ಲಿ ಏರ್ಟೆಲ್ ಮತ್ತು ಜಿಯೋ ಯೂಸರ್ಸ್ಗಳು ಏನಿರ್ತಾರೆ ನೋಡಿ, ಹಳ್ಳಿ ಸೈಡ್ ತುಂಬ ಜನ ಏರ್ಟೆಲ್ ಆದರೆ ತುಂಬ ಜನ ಯೂಸ್ ಮಾಡ್ತಾರೆ. ಏರ್ಟೆಲ್ ಕಂಪ್ನಿಯವರು ಈ ರೀತಿ ಮಾಡೋದು ಸರಿಯಾದರೆ ಕೂಡ ಅಲ್ಲ. ಯಾಕೆಂತಂದರೆ ಏರ್ಟೆಲ್ ಜಿಯೋಗಿಂತ ತುಂಬ ಹಳೆಯ ಕಂಪ್ನಿ ಆಗಿದ್ದು, ಬಡವರು ಅಂದರೆ ಮಿಡ್ ಮಿಡಲ್ ಕ್ಲಾಸ್ ಜನ ಏನಿರ್ತಾರೆ ನೋಡಿ ನಮ್ಮಂಥವ್ರು, ಅಂಥ ಒಂದು ಟೈಮಲ್ಲಿ ಬಂದಂತಹ ಒಂದು ಏರ್ಟೆಲ್ ಸಿಮ್ಗೆ ತುಂಬ ಜನ ರೆಸ್ಪೆಕ್ಟ್ ಕೊಡ್ತಾರೆ. ಆದರೆ ಈ ಟೈಮಲ್ಲಿ ಅವರು ಈ ರೀತಿ ಜಿಯೋದವರು ಏನೋ ಪ್ಲ್ಯಾನ್ಸ್ಗಳು ರೇಟ್ ಮಾಡಿದ್ರು ಅಥವಾ ಏರ್ಟೆಲ್ ಏನೋ ಬೇರೆ ರೀಸನ್ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ರೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಪ ಅವರು ಪೋರ್ಟ್ ಹಾಗೆ ಆಗೋದೆ. ಓಕೆನಾ? ಅದರಿಂದಾಗಿ ಈ ಒಂದು ಕಾರಣನ ಇಟ್ಕೊಂಡು ರತನ್ ಟಾಟಾರವರು ಭಾರತದಕ್ಕೆ ಇವಾಗ ನೀವು ನಾನು ಹೋದ ವಿಡಿಯೋ ಮಾಡಿದ್ದೀನಿ, ಅದು ತುಂಬ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಓಕೆನಾ? ಇವಾಗ ರತನ್ ಟಾಟಾರವರು ಬಿ ಎಸ್ ಎನ್ ಎಲ್ ಸಿಮ್ನ ಫ್ರೀಯಾಗಿ ಎಲ್ಲರೂ ಕೂಡ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಂದರೆ ಫ್ರೀಯಾಗಿ ಹಳ್ಳಿಯ ಜನಗಳಿಗೆ ಇವಾಗ ಡೆವಲಪ್ ಕೂಡ ಮಾಡ್ತಾ ಇದ್ದಾರೆ. ಇವಾಗ ಡಾಟಾ ಕೂಡ ಅವರು ಫೈ ಜಿಗೆ ಇನ್ನೂ ಕೂಡ ಅಪ್ಗ್ರೇಡ್ ಆಗಿಲ್ಲ. ಬರುವ ವರ್ಷದಲ್ಲಿ ಅಂದರೆ ಮುಂದಿನ ವರ್ಷದಲ್ಲಿ ಫೈ ಜಿ ಕೂಡ ಅಪ್ಗ್ರೇಡ್ ಮಾಡಿ ಭಾರತದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಟವರ್ಗಳನ್ನ ಹಾಕಿ ಮತ್ತು ಸಿಂಪಡಣೆ ಮಾಡಿ ಹತ್ತಿ ಈಗ ಫೋರ್ ಜಿ ಇವಾಗ B S N L four G ಒಂದು ನೆಟ್ವರ್ಕ್ ಇದೆ, ಅದನ್ನೇ ಕೂಡ ಇನ್ನೂ ಸ್ಪೀಡಾಗಿ ವರ್ಕ್ ಆಗುವಂತೆ ಮಾಡಿ ಬಿ ಎಸ್ ಎನ್ ಎಲ್ ಸಿಮ್ನ ಆದಷ್ಟು ಫ್ರೀಯಾಗಿ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ನಾನು ಕೂಡ ತಗೊಳ್ತೀನಿ, ತಗೊಂಡು ಒಂದು ವಿಡಿಯೋ ಆದರೆ ಮಾಡ್ತೀನಿ. ಓಕೆನಾ? B S N L SIM ಕಮ್ಮಿಗೂ ಕೂಡ ಸಿಗುತ್ತೆ ಮತ್ತು ಫ್ರೀಯಾಗೂ ಕೂಡ ಕೊಡ್ತಾ ಇದ್ದಾರೆ. ಓಕೆನಾ? ಏನಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ಇವಾಗ ಜಿಯೋ ಮತ್ತು ಏರ್ಟೆಲ್ನ ಬೆವರಿಳಿಸೋದಕ್ಕೆ ಬಿ ಎಸ್ ಎನ್ ಎಲ್ ಸಿಮ್ನ ಇವಾಗ ರತನ್ ಟಾಟಾರವರು ಇಳಿ ಭಾರತದಾದ್ಯಂತ ತುಂಬ ಜನಕ್ಕೆ ಪಬ್ಲಿಕ್ ಸಹ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಿಂದಾಗಿ ನಾನು ಕೂಡ ಜಿಯೋ ಏರ್ಟೆಲಿಂದ ಜಿಯೋಗೆ ಒಂದು ರೀಸೆಂಟಾಗಿ ಒಂದು ತಿಂಗಳಾಯ್ತು ನಾನು ಪೋರ್ಟಾಗಿ ಎಲ್ಲೆಲ್ಲ ಹೋಗಿ ಪೋರ್ಟ್ ಆದ್ನಲ್ಲ ಅಂತ ನನಗೆ ಅನಿಸ್ಬಿಟ್ಟಿದೆ. ಯಾಕೆಂದರೆ ಇರೋದು ಹಳ್ಳೀಲಿ ನೆಟ್ವರ್ಕ್ ಸಿಗುತ್ತೆ, ಚೆನ್ನಾಗಿ ಡಾಟಾ ವರ್ಕ್ ಆಗುತ್ತೆ, ಫೈ ಜಿ ಮೊಬೈಲ್ ತೊಗೊಂಡೆ, ಅದರಿಂದಾಗಿ ವರ್ಕ್ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ ತಗೊಂಡೆ. ಬಟ್ ತುಂಬ ರಿಸ್ಕ್ ಇದೆ, ನೋಡೋಣ. B S N L SIM ಕೂಡ ಯೂಸ್ ಮಾಡೋಣ, ಯಾಕೆಂದರೆ ನಮ್ಮಂಥವ್ರಿಗೋಸ್ಕರ ರತನ್ ಟಾಟಾರವರು ತುಂಬಾ ಯೂಸ್ ಆಗಲಿ ಅಂತ ಈ ಒಂದು ಕೆಲಸನ ಮಾಡ್ತಾಯಿದ್ದಾರೆ. ಅದರಿಂದಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನಾವು ಕೂಡ ಬಿ ಎಸ್ ಎನ್ ಎಲ್ ಸಿಮ್ಗೆ ಆದಷ್ಟು ಸಪೋರ್ಟ್ ಮಾಡೋಣ, ಅದನ್ನು ಕೂಡ ಬೆಳೆಸೋಣ. ಯಾಕೆಂದರೆ ಭಾರತ ಅದು ಗೌರ್ಮೆಂಟ್ ಸಿಮ್ ಅಂತ ತುಂಬಾ ಹೆಮ್ಮೆ ಇದೆ, ನಮ್ಮ ಒಂದು ಇಂಡಿಯಾ ಸಿಮ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಹೆಮ್ಮೆ ಇದೆ. ಓಕೆನಾ ಗೈಸ್? ಅದರಿಂದಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನೀವು ರೀಚಾರ್ಜ್ನ ಹಾಕ್ಸೋದಕ್ಕೆ ಕಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಕೂಡ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿಬಿಡಿ. ಓಕೆನಾ? ಈ ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ಏರ್ಸೆಲ್ ಆಗಿರ್ಬೋದು, ಐಡಿಯಾ ಆಗಿರ್ಬೋದು, ವಿ ಐ ಸಿಮ್ ಆಗಿರ್ಬೋದು, ಟಾಟಾ ಡೊಕೊಮೊ, ಹಾಳು ಮುಳು ಓಲ್ಡ್ ಸಿಮ್ಗಳು ಇರುತ್ತಲ್ಲ, ಯಾವುದೇ ಸಿಮ್ಮಿಂದ ಆರಾಮಾಗಿ ನೀವು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗ್ಬೋದು. ಯಾವ ರೀತಿ ಪೋರ್ಟ್ ಆಗೋದು ಅಂತ ನೀವು ಕೇಳೋದಿದ್ರೆ, ನಿಮ್ಮ ಮೊಬೈಲ್ನಲ್ಲಿ ಟೆಕ್ಸ್ಟ್ ಮೆಸೇಜ್ನ ಓಪನ್ ಮಾಡಿಕೊಂಡು ಇಲ್ಲಿ ಟೆಕ್ಸ್ಟ್ ಹೊಸ ಒಂದು ಟೆಕ್ಸ್ಟ್ ಮೆಸೇಜ್ಗೆ ಒನ್ ನೈನ್ ಡಬಲ್ ಜೀರೋ ನಂಬರ್ಗೆ, ಓಕೆನಾ ಗೈಸ್, ಈ ಒನ್ ನೈನ್ ಡಬಲ್ ಜೀರೋ ನಂಬರ್ಗೆ ನೀವು ಪಿ ಒ ಆರ್ ಟಿ ಅಂತ ಪೋರ್ಟ್ ಅಂತ ಹಾಕಿ ಒಂದು ಸ್ಪೇಸ್ನ ಕೊಟ್ಟು ನಿಮ್ಮ ಒಂದು ಹತ್ತು ಅಂಕಿಯ ಡಿಜಿಟ್ ನಂಬರ್ ಏನಿರುತ್ತೆ ಆ ಒಂದು ಹತ್ತು ಅಂಕಿಯ ನಂಬರ್ನ ಹಾಕಿ ನೀವು ಸೆಂಡ್ ಮಾಡಬೇಕಾಗುತ್ತೆ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ಸೆಂಡ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಆ ರಿಟರ್ನ್ ಇದೇ ಒಂದು ಮೆಸೇಜ್ ಇದೇ ಒಂದು ನಂಬರಿಂದ U P S S C code ಅಂತ ಬರುತ್ತೆ. ಓಕೆನಾ? ಇಲ್ಲಿ ಬಂತು ನೋಡಿ, ಈ ರೀತಿ U P S S code ಅಂತ ಬರ್ತಾ ಹೋಗುತ್ತೆ. ನೀವು ಅದಾದ ನಂತರ ನೀವು ಯಾರನ್ನ ಒಂದು ಬಿ ಎಸ್ ಎನ್ ಎಲ್ ಆಫೀಸ್ಗೆ ಹೋಗಿ ಆರಾಮಾಗಿ ನಾನು ಇದಕ್ಕೆ ಪೋರ್ಟ್ ಹಾಕಬೇಕು ಅಂತ ನೀವು ಅಲ್ಲಿ ಹೇಳ್ತು ಅಂತಂದರೆ ವಿತಿನ್ ಸೆಕೆಂಡಲ್ಲಿ ನಿಮಗೆ ಪೋರ್ಟ್ ಆರ್ ಸಿಗ್ತಾ ಹೋಗುತ್ತೆ. ತ್ರೀ ಡೇಸ್ ಅಥವಾ ಟೂ ಆರ್ ತ್ರೀ ಡೇಸ್ನಲ್ಲಿ ನಿಮಗೆ ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿ ಅಂದರೆ ಏರ್ಟೆಲ್ ಸಿಮ್ಮಿಂದ ಬಿ ಎಸ್ ಎನ್ ಎಲ್ ಸಿಮ್ಗೆ ಪೋರ್ಟ್ ಸಹ ಆಗ್ಬೋದು. ಉಚಿತವಾಗಿ ಮಾಡ್ಕೊಡ್ತಾರೆ, ಯಾವುದೇ ಕಡೆ ಫೀಸ್ ಇರೋದಿಲ್ಲ. ಫೀಸ್ ಇಸ್ಕೊಂಡ್ರೆ ನೀವು ಕಂಪ್ನಿನ ರೈಸ್ ಕೂಡ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ ಗೈಸ್? ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಸಹ ಆಗೋದಿಲ್ಲ. ರೀಚಾರ್ಜ್ ಹಾಕ್ಸೋದಕ್ಕೆ ಆಗೋದಿಲ್ಲ ಅನ್ನೋರು ಮಾತ್ರ ಈ ಒಂದು ವಿಡಿಯೋನ ನೋಡಿ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಯಾವ ರೀತಿ ಪೋರ್ಟ್ ಆಗೋದು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಗಳಿಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye.